ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಮನೆಯಲ್ಲಿ ಸುಲಭವಾಗಿ ಕೊಬ್ಬರಿ ಬಿಸ್ಕತ್ತು ಹೇಗೆ ಮಾಡೋದಂದು ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ಒಂದು ನಾಲ್ಕೇ ನಾಲ್ಕು ವಸ್ತುಗಳಿಂದ ಈ ರೀತಿ ಬಿಸ್ಕತ್ತು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ನಾವು ಬೇಕರಿಯಿಂದ ತೊಗೊಂಬಂದಾಗ ಯಾವ ಒಂದು ರುಚಿ ಇರುತ್ತೆ ಅದೇ ಒಂದು ರುಚಿನ ನಾವು ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಈ ರೀತಿ ಆಗುತ್ತೆ. ಈಗ ನೀವು ನೋಡ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಫ್ರೆಂಡ್ಸ್, ನಾನು ಈ ದಿನ ಎರಡು ರೀತಿ ತೋರಿಸ್ತಾ ಇದ್ದೀನಿ. ಒಂದು ಓವನ್ನಲ್ಲಿ ಮಾಡೋದು, ಇನ್ನೊಂದು ಗ್ಯಾಸಿನ ಮೇಲೆ ತವದಲ್ಲಿ ಕೂಡ ನಾನು ಮಾಡ್ತಾಯಿದ್ದೀನಿ. ನೀವು ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಇದು ಮಾಡೋಣ. ಮೊದಲಿಗೆ ನಾನೀಗ ಕೊಬ್ಬರಿ ಪುಡಿ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಇದು ಒಣ ಕೊಬ್ಬರಿ ಪುಡಿ. ನಾವು ಮಿಕ್ಸಿಯಲ್ಲಿ ಈ ರೀತಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹೊರಗಡೆ ಶಾಪ್ಗಳಲ್ಲಿ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಅಂತ ಸಿಗುತ್ತೆ, ಅದು ಕೂಡ ನಾವು ತೊಗೊಂಬರ್ಬೋದು. ನಾನು ಹೊರಗಡೆಯಿಂದ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಅಂತ ತೊಗೊಂಬಂದಿದ್ದೀನಿ, ಅರ್ಧ ಕಪ್ ಇದೆ. ಹಾಗೆ ಅರ್ಧ ಕಪ್ಪು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ತೊಗೋಬೋದು. ನಾನು ಬೆಣ್ಣೆ ತೊಗೊಂಡಿದ್ದೀನಿ. ಈಗ ನೋಡೋಣ ಏನೇನು ಬೇಕಂತ. ಒಂದು ಕಪ್ಪು ಮೈದಾ ಹಿಟ್ಟು, ಅರ್ಧ ಕಪ್ಪು ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಅಥವಾ ಒಣ ಕೊಬ್ಬರಿ ಪುಡಿ, ಅರ್ಧ ಕಪ್ಪು ಸಕ್ಕರೆ, ಅರ್ಧ ಕಪ್ಪು ಬೆಣ್ಣೆ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಈಗ ಸಕ್ಕರೆನ ಪುಡಿ ಮಾಡ್ಕೊಳ್ಳೋಣ, ಹಾಗೆ ಬೆಣ್ಣೆನ ಕರಿಸ್ಕೊಳ್ಳೋಣ ಈ ರೀತಿ. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಕರಿಸಿರೋಂಥ ಬೆಣ್ಣೆ ಅರ್ಧ ಕಪ್ಪು, ಅರ್ಧ ಕಪ್ಪು ಸಕ್ಕರೆ ಪುಡಿ ಎರಡು ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆ ಬೆಣ್ಣೆ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕಾಗುತ್ತೆ. ಒಂದು ಎರಡು ನಿಮಿಷ ಮಾಡಿದರೆ ಈ ರೀತಿ ಆಗುತ್ತೆ. ಈಗ ನೀವು ನೋಡ್ಬೋದು. ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ಪುಡಿ ಅರ್ಧ ಕಪ್ಪು ಕೊಬ್ಬರಿ ಪುಡಿ, ಹಾಗೆ ಒಂದು ಕಪ್ಪು ಮೈದೆ ಹಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ಇದು ಕೊಬ್ಬರಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಈಗ ಒಂದು ಕಪ್ಪು ಮೈದೆ ಹಿಟ್ಟು ಜರಡಿ ಹಿಡ್ದು ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ, ಅಥವಾ ನಿಮಗೆ ಬೇಡ ಅಂದರೆ ಇದು ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ ನಂತರ ಚೆನ್ನಾಗಿದು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ಒಂದು ಸ್ವಲ್ಪ ಏನಾದರೂ ನಮಗೆ ಗಟ್ಟಿಗೆ ಅನಿಸಿದರೆ ಇದಕ್ಕೆ ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಂಡು ನಾವು ಇದು ಈ ಒಂದು ಬಿಸ್ಕೆಟ್ ಮಾಡೋ ಒಂದು ಅದಕ್ಕೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕಲಿಸ್ಕೊಳ್ಳೋಣ. ಈಗ ಸ್ವಲ್ಪ ಗಟ್ಟಿಯಾಗಿ ಆಗಿದೆ, ಹಾಗಾಗಿ ನಾನು ಒಂದು ಎರಡು ಟೀ ಸ್ಪೂನಷ್ಟು ಹಾಲು ಹಾಕ್ಕೊಂಡು ಒಂದು ಬಿಸ್ಕೆಟ್ ಮಾಡೋ ಒಂದು ಅದಕ್ಕೆ ಮಾಡ್ಕೊಂಡಿದ್ದೀನಿ. ಈಗ ನೀವು ನೋಡ್ಬೋದು, ಇದು ರೆಡಿಯಾಗಿದೆ. ನೆಕ್ಸ್ಟ್ ಈಗ ನಾನು ಓವನ್ನಲ್ಲಿ ಮಾಡೋದಕ್ಕಾಗಿ ಒಂದು ಟ್ರೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಈ ರೀತಿ ಹಿಟ್ಟು, ಅದೇ ಮೈದಾ ಹಿಟ್ಟನ್ನ ಈ ಥರ ಹಾಕ್ಕೊಂಡು ಈಗ ಈ ಒಂದು ಟ್ರೇನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬಿಸ್ಕತ್ ಮಾಡೋಣ. ಈ ಒಂದು ಚಮಚ ತೊಗೊಂಡಿದ್ದೀನಿ. ಇದು ಕರೆಕ್ಟಾಗಿ ಒಂದೇ ಒಂದು ಸೈಜ್ನಲ್ಲಿ ಎಲ್ಲ ಬಿಸ್ಕತ್ಗಳು ಸೈಜ್ ಕರೆಕ್ಟಾಗಿರುತ್ತಂತ ಈ ಥರ ಚಮಚ ತೊಗೊಂಡು ಅದ್ರ ಫುಲ್ಲು ತೊಗೊಂಡ್ರೆ ಸೇಮ್ ಒಂದೇ ರೀತಿ ನಾವು ಬಿಸ್ಕತ್ತು ಮಾಡ್ಕೊಳ್ಬೋದು. ಈಗ ಮಾಡ್ಕೊಂಡ ನಂತರ ಅದೇ ಒಂದು ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಮೇಲ್ಗಡೆ ಹಚ್ಕೊಳ್ಳೋಣ ಈ ರೀತಿ. ಇದೇ ರೀತಿ ಉಳಿದಿರೋಂಥ ಬಿಸ್ಕತ್ನ ಮಾಡ್ಕೊಳ್ಳೋಣ. ಈಗ ನೀವು ನೋಡ್ಬೋದು, ಇದೇ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸೈಜ್ನಲ್ಲಿ ಬರುತ್ತೆ. ಹಾಗೆ ಇದು ತವದಲ್ಲಿ ಮಾಡೋದಕ್ಕಾಗಿ ತೋರ್ಸೋದಕ್ಕಾಗಿ ಒಂದು ಎರಡೇ ಎರಡು ತೆಗೆದಿಟ್ಕೊಂಡಿದ್ದೀನಿ ಬಿಸ್ಕತ್ತು.
ಈಗ ಒನ್ ಸೆವೆಂಟಿ ಡಿಗ್ರಿಯಲ್ಲಿ ನಾನು ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ ಒನ್ ಸೆವೆಂಟಿ ಇದರಲ್ಲಿ. ಈಗ ಒನ್ ಸೆವೆಂಟಿ ಅದು ಆದ ಇದು ಪ್ರೀ ಹೀಟ್ ಆಗಿದೆ. ಈಗ ಇದು ಒಳಗಡೆ ಇಟ್ಕೊಳ್ಳೋಣ. ಹಾಗೆ ಈಗ ಅದೇ ಒಂದು ಒನ್ ಸೆವೆಂಟಿ ಇದರಲ್ಲಿ ಟೈಮರ್ ಇಡ್ತಾ ಇದ್ದೀನಿ, ಹದಿನೈದು ನಿಮಿಷ ಇಡ್ತಾ ಇದ್ದೀನಿ ಮೊದಲಿಗೆ. ಇದು ಹಾಗೆ ಹೋಗ್ತಾ ಹೋಗ್ತಾ ನಾವು ನೋಡಿ ಒಂದು ಇಪ್ಪತ್ತು ನಿಮಿಷ ಟೈಮ್ ತೊಗೊತೈತಿ. ಇದಕ್ಕೆ ನೋಡ್ತಾ ನಾವು ಮತ್ತೆ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಇಪ್ಪತ್ತು ನಿಮಿಷ ಆದರೆ ರೆಡಿ ಆಗುತ್ತೆ ಇದು ಬಿಸ್ಕತ್ತು. ಹಾಗೆ ಅದೇ ಥರ ನಾನು ತವದಲ್ಲಿ ಅಂತೇಳಿದ್ಮೇಲೆ ತವದಲ್ಲಿ ಮಾಡೋಣ. ನಾನು ತೋರ್ಸೋದಕ್ಕಾಗಿ ಒಂದು ಸ್ವಲ್ಪ ಮಾಡ್ತಾಯಿದ್ದೀನಿ, ಒಂದು ಎರಡು ಬಿಸ್ಕತ್ತು. ಇದು ಮೊದಲಿಗೆ ಪ್ರೀ ಹೀಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ಕೂಡ ಒಂದು ಎರಡು ನಿಮಿಷ ಬಿಸಿ ಮಾಡ್ಕೊಂಡಿದ್ದೀನಿ ತವ. ಈಗ ನಾನು ತೋರ್ಸೋದಕ್ಕಾಗಿ ಎರಡೇ ಎರಡು ಬಿಸ್ಕೆಟ್ ಇದರಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಳ್ಬೋದು. ಈಗ ಇದು ಕೂಡ ಅಷ್ಟೇ ಒಂದು ಐದರಿಂದ ಆರು ನಿಮಿಷ ಬೇಕ್ ಮಾಡ್ಕೊಳ್ಬೇಕಾಗತ್ತೆ ತವದಲ್ಲಿ. ಇದು ಓವನ್ನಲ್ಲಿ ಇಪ್ಪತ್ತು ನಿಮಿಷ ಟೈಮ್ ತೊಗೊಂಡಿದೆ ನನಗೆ. ಈ ರೀತಿ ಆಗಿದೆ, ಎಲ್ಲ ಸಮವಾಗಿ ಈಗ ಬೇಕಾಗಿದೆ. ಇದು ಓವನ್ನಲ್ಲಿ ಮಾಡಿರೋದು ಈ ರೀತಿ. ಈಗ ನೋಡ್ಬೋದು ತಳ ಕೂಡ ಚೆನ್ನಾಗೀಗ ಆಗಿದೆ. ಇದು ಗ್ಯಾಸಿನ ಮೇಲೆ ಮಾಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೀಟಾಗಿರೋದ್ರಿಂದ ಸ್ವಲ್ಪ ಕಪ್ಪಾಗಿದೆ. ಆದರೆ ಟೇಸ್ಟ್ ಮಾತ್ರ ಓವನ್ನಲ್ಲಿ ಮಾಡಿರೋದು ತವದಲ್ಲಿ ಮಾಡಿರೋದು ಎರಡು ರುಚಿ ಸೇಮೇ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ತವದಲ್ಲಿ ಆದರೂ ಮಾಡ್ಕೋಬೋದು, ಇಲ್ಲ ಓವನ್ನಲ್ಲಿ ಆದರೂ ಮಾಡ್ಕೊಳ್ಬೋದು. ಸುಲಭವಾಗಿ ಮನೆಯಲ್ಲಿ ಈ ರೀತಿ ಕೊಬ್ಬರಿ ಬಿಸ್ಕತ್ತು ಮಾಡ್ಕೊಬೋದು. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ನೀವು ಒಂದ್ಸಲ ಮಾಡಿದ್ರೆ ನೀವು ಹದಿನೈದು ದಿನ ಇಪ್ಪತ್ತು ದಿನ ಮನೇಲಿ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ನನ್ನ ಒಂದು ರೆಸಿಪಿ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡಿ ನನ್ನ ಒಂದು ರೆಸಿಪಿ ಹೇಗಿದೆ ಅಂತ ಕಮೆಂಟ್ಸ್ ಕೂಡ ನೀವು ಮಾಡ್ಬೋದು. ಏನಾದರೂ ಚೇಂಜಸ್ ಇದ್ದರೆ ನಾನು ಚೇಂಜಸ್ ಕೂಡ ಮಾಡಿಕೊಳ್ತಾ ಇದ್ದೀನಿ. ಈ ರೀತಿ ನಾವು ಮಾಡ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ಇದುವರೆಗೆ ನನ್ನ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. Thank you.